ಡೆವಿಲ್ ಇಂದ ಬಂದಿದೆ ಸಿಹಿ ಸುದ್ದಿ, ಅಭಿಮಾನಿಗಳು ಫುಲ್ ಖುಷಿ. ದಾಸನ ತಡೆಯೋಕೆ ಮತ್ತೆ ಹುಟ್ಟಿ ಬರಬೇಕು. prakash veer ಕೋರ್ಟು ಪೊಲೀಸ್ಗೆ ಟಾಂಗ್. Darshan ಮತ್ತೆ ಜೈಲಗೆ ಕಳಿಸೋ ಸಂಚು. ಡೆವಿಲ್ ಸಿನಿಮಾ ತಡೆಯೋಕೆ ಹರಸಾಹಸ. ನಮಸ್ಕಾರ ಎಲ್ಲಾರಿಗೂ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ. ನಮ್ಮ DBoss Darshan ಅವರ ಬಹುನಿರೀಕ್ಷಿತ ಸಿನಿಮಾ the devil. ಈ ಸಿನಿಮಾ ಅಭಿಮಾನಿಗಳು DBoss Darshan ಅವರಿಗೆ ನವಗ್ರಹ ಸಿನಿಮಾದ ಜಗ್ಗು ಪಾತ್ರದ ತರ ನೆಗೆಟಿವ್ ಶೇಡ್ ಅಲ್ಲಿ ಮತ್ತೊಮ್ಮೆ ನಟಿಸಿ ಎಂದು ಅಭಿಮಾನಿಗಳು ಒತ್ತಾಯ ಮಾಡುತ್ತಿದ್ದರು. ಆದರೆ Darshan ಒಂದು ಒಳ್ಳೆ ಕತೆ ಸಿಕ್ಕರೆ ಖಂಡಿತ ಮಾಡ್ತೀನಿ ಅಂದಿದ್ದರು. ಈಗ ಆ ಆಸೆ ನೆರವೇರುತ್ತಿದೆ. ಸಿನಿಮಾದ ಟೀಜರ್ ಬಿಡುಗಡೆ ಆಗಿ ಅದ್ಭುತ ಮೆಚ್ಚುಗೆ ಗಳಿಸಿದೆ. ಇನ್ನು ಸಿನಿಮಾ ಮೊದಲ ಹಂತ ಚಿತ್ರೀಕರಣ ಮುಗಿಸಿತ್ತು. ನಂತರ ಎರಡನೇ ಹಂತದಲ್ಲಿ Darshan ಸಾಹಸ ಚಿತ್ರೀಕರಣದಲ್ಲಿ ಅವರ ಕೈ ಮುರಿದುಕೊಂಡರು. ನಂತರ ಒಂದು ಪ್ರಕರಣದಲ್ಲಿ ಸಿಲುಕಿ ಮುಂದೆ ಆಗಿದ್ದು ಗೊತ್ತೇ ಇದೆ. ನಂತರ ಮತ್ತೆ ಅವರ ಸಿನಿಮಾ ಬಿರುಗಾಳಿಯಂತೆ ಶುರುವಾಗಿದೆ. ಟಾಕಿ ಭಾಗದ ಚಿತ್ರೀಕರಣ ಶುರು ಮಾಡಿಕೊಂಡು ಈಗ ಸಿನಿಮಾ ತಂಡ ಮೈಸೂರಿನಲ್ಲಿ ಚಿತ್ರೀಕರಣ ಮುಗಿಸಿ ರಾಜಸ್ಥಾನ್ನ ಜೈಪುರದಲ್ಲಿ ಚಿತ್ರೀಕರಣ ನಡೆಸುತ್ತಿದೆ. ನಿಮಗೆ ಗೊತ್ತಿರಬಹುದು ಡೆವಿಲ್ ತಂಡಕ್ಕೆ ಯಾವ ತಾರೆಯರು ನಟಿಸುತ್ತಿದ್ದಾರೆ ಅಂತ. ಗೊತ್ತಿಲ್ಲ ಅಂದ್ರೆ ನನ್ನ ಚಾನಲ್ ಅಲ್ಲಿ ವಿಡಿಯೋ ಇದೆ ನೋಡಿ. ಇದೀಗ ಮತ್ತೊಬ್ಬ ಕನ್ನಡದ ಹಿರಿಯ ಕಲಾವಿದ SrinivasPrabhu. ಇವರನ್ನ ಕನ್ನಡದ ಹಲವು ಸಿನಿಮಾದಲ್ಲಿ ನೋಡಿರುತ್ತೀರಾ. ಆದರೆ ಇತ್ತೀಚೆಗೆ ಇವರ ನಟನೆ ಸಿನಿಮಾ ನಂದಿಲ್ಲ. ಆದರೆ ಈಗ DBoss Darshan devil cinema ಮೂಲಕ ಮತ್ತೆ ಮರಳಿದ್ದಾರೆ. ಇದೀಗ ಗೊತ್ತಿರೋ ಹಾಗೆ ಬಾಲಿವುಡ್ ವಿಲನ್ MaheshManjrekar ಮುಖ್ಯ ವಿಲನ್ ಪಾತ್ರದಲ್ಲಿ ಇವರು ರಾಜಸ್ಥಾನ್ ಚಿತ್ರೀಕರಣದಲ್ಲಿ ಭಾಗಿಯಾಗುತ್ತಿದ್ದಾರೆ. ಇವರು ಇದೇ ಮೊದಲ ಬಾರಿ ಕನ್ನಡ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಈ ಸಿನಿಮಾ ಪ್ಯಾನ್ ಇಂಡಿಯಾ ಪಟ್ಟಿ ಅಂಟಿಸಿಕೊಂಡಿಲ್ಲ. ಆದರೆ ಈ ಸಿನಿಮಾ ಯಾವ ಪ್ಯಾನ್ ಇಂಡಿಯಾ ಸಿನಿಮಾ ತಾರ ಬಳಗಕ್ಕೂ ಕಮ್ಮಿ ಇಲ್ಲ. ಮತ್ತೊಂದು ವಿಚಾರ ಏನು ಎಂದರೆ Darshan ಜಾಮೀನು ರದ್ದು ಮಾಡಲೇಬೇಕು ಎಂದು ಕರ್ನಾಟಕ ಸರ್ಕಾರ ಪೊಲೀಸ್ ಹೈಕೋರ್ಟ್ ಮೆಟ್ಟಲೇರಿದೆ. ಏಪ್ರಿಲ್ 2 ಕ್ಕೆ ಈ ಬಗ್ಗೆ ವಿಚಾರಣೆ. ಮತ್ತೊಂದು ಕಡೆ ಡೆವಿಲ್ ಸಿನಿಮಾದ ವಿಲನ್ ಪಾತ್ರ ಮಾಡುತ್ತಿದ್ದ bigboss VinayGowda DBoss ಅಭಿಮಾನಿ RajathBujji ಎಂದೇ ಪರಿಚಿತರು. ಇವರು Colors Kannada the boys versus girls ಕಾರ್ಯಕ್ರಮದ ಪ್ರಚಾರಕ್ಕೆ ಅವರ ಇನ್ಸ್ಟಾಗ್ರಾಂ, ಫೇಸ್ಬುಕ್ ಇತರೆ ಸಾಮಾಜಿಕ ಜಾಲತಾಣಗಳಲ್ಲಿ ನಕಲಿ ಮಚ್ಚು ಹಿಡಿದು ರೀಲ್ ಮಾಡಿ ಹರಿಬಿಟ್ಟು ಬಸವೇಶ್ವರ ಪೊಲೀಸರು ಇವರ ಮೇಲೆ ಮಾರಕ ಅಸ್ತ್ರ ಕಾಯ್ದೆ ಅಡಿ ಎಫ್ಐಆರ್ ದಾಖಲು ಮಾಡಿ ವಿಚಾರಣೆ ಮಾಡಿ ರೀಲ್ಗೆ ಬಳಸಿದ ನಕಲಿ ಅಸ್ತ್ರ ಪೊಲೀಸ್ ವಶಕ್ಕೆ ಪಡೆದು ಬಂಧನ ಮುಕ್ತ ಮಾಡಿದ್ದರು. ಆದರೆ ಪೊಲೀಸ್ ವಶಪಡಿಸಿಕೊಂಡಿದ್ದ ಆಯುಧ ರೀಲ್ಗೆ ಬಳಸಿದ ಆಯುಧ ಬೇರೆ ಅಂದು ಮತ್ತೆ ಇವರನ್ನು ಬಂಧಿಸಿದ್ದಾರೆ. ರಜತ್ ಮತ್ತು ವಿನಯ್ ಹೇಳಿಕೆ ಪ್ರಕಾರ ಬಳಸಿದ ಆಯುಧ ಸೆಟ್ ಅವರದ್ದು. ಅದು ನಮಗೆ ಸರಿಯಾಗಿ ಗೊತ್ತಿಲ್ಲ, ಕಾರಣ ನಾವು ಬಂಧನದಲ್ಲಿ ಇದ್ದೆವು. ಸೆಟ್ ಅವರು ಕಳಿಸಿದ್ದು. ಬಹುಶಃ ಅಲ್ಲಿ ಹೆಚ್ಚು ನಕಲಿ ಆಯುಧ ಇದ್ದರಿಂದ ಅವರು ಇದೇ ಇರಬಹುದು ಎಂದು ಕೊಟ್ಟಿರಬಹುದು ಎಂದು ಹೇಳಿದ್ದಾರೆ. ಇದೆಲ್ಲ ಗಮನಿಸಿದರೆ ಇಲ್ಲಿ ಪೊಲೀಸ್ Darshan ಡೆವಿಲ್ ಸಿನಿಮಾ ತಡೆಯೋಕೆ ಎರಡು ರೀತಿ ಪ್ರಯತ್ನ ಪಡುತ್ತಿದ್ದಾರೆ. ಒಂದು DBoss Darshan bale ರದ್ದು ಮಾಡಿಸುವುದು. ಎರಡನೇದು ಡೆವಿಲ್ ಸಿನಿಮಾದ ವಿಲನ್ನ ಬಂಧಿಸಿ ಅವರ ಚಿತ್ರೀಕರಣಕ್ಕೆ ತೊಂದರೆ ಮಾಡುವುದು. ಇದು ಇವತ್ತಿನ ವಿಡಿಯೋ. ಎಲ್ಲಿ ಆದರೂ ತಪ್ಪಾಗಿದ್ದಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮನ್ನು ಲೈಕ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ.